ನಮಸ್ಕಾರ. ಈ ವಿಡಿಯೋದಲ್ಲಿ ಡಿಜಿಟಲ್ ಪೇಮೆಂಟ್ಸ್ ಆ್ಯಪ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಒಂದು ಚಿಕ್ಕ ಚಟುವಟಿಕೆಯನ್ನ ಮಾಡೋಣ. ನಾನಿಲ್ಲಿ ಒಂದಿಷ್ಟು ಐಕಾನ್ಸ್ಗಳು ಅಂದರೆ ಚಿಹ್ನೆಗಳನ್ನು ತೋರಿಸ್ತೀನಿ. ಅವುಗಳು ಯಾವುವು ಅಂತ ನೀವು ಹೇಳ್ತಾ ಹೋಗಬೇಕು. ಇದೇನು? ಇದು ಯಾವ ಚಿಹ್ನೆ? ಇದು ಇದು ಇದೇನ್ ಚಿಹ್ನೆ? ನಿಮ್ಮ ಉತ್ತರಗಳು ಸರಿ ಇರಬಹುದು ಅಂತ ಭಾವಿಸ್ತೀನಿ. ಆದ್ರೂ ಇವುಗಳು ಏನಂತ ಒಮ್ಮೆ ತಿಳ್ಕೊಳ್ಳೋಣ. ಇದು ಫೋನ್ಪೇ, ಇದು ಗೂಗಲ್ ಪೇ, ಇದು ಪೇಟಿಎಂ, ಇದು ಬ್ಯಾಂಕ್, ಇದು ಸ್ಕ್ಯಾನರ್. ಈ ಡಿಜಿಟಲ್ ಪೇಮೆಂಟ್ಸ್ನ ಬಗ್ಗೆ ಮತ್ತಷ್ಟು ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಇನ್ನೊಂದು ಚಟುವಟಿಕೆಯನ್ನ ಮಾಡೋಣ. ಈಗ ನಾನು ಮೂರು ಪ್ರಶ್ನೆಗಳನ್ನ ಕೇಳ್ತಿದ್ದೀನಿ. ಉತ್ತರ ಕೊಡೋದಕ್ಕೆ ಪ್ರಯತ್ನಿಸಿ. ನೀವು ಬ್ಯಾಂಕ್ ಅಕೌಂಟನ್ನು ಹೊಂದಿದ್ದೀರಾ? ನಿಮ್ಮ ಬಳಿ ಬ್ಯಾಂಕ್ ಅಕೌಂಟ್ ಇದ್ದಲ್ಲಿ ಪೇಮೆಂಟ್ ಮಾಡಲು ಯಾವುದಾದರೂ ಆ್ಯಪ್ ಹೊಂದಿದ್ದೀರಾ? ಆ್ಯಪ್ ಇದ್ದಲ್ಲಿ ಅದನ್ನು ಬಳಕೆ ಮಾಡ್ತಿದ್ದೀರಾ? ಉತ್ತರ ನೀಡಿದ್ದಕ್ಕಾಗಿ ಧನ್ಯವಾದಗಳು.